ಹಾಳದಕ್ಕೆ ನಮ್ಮ ನಾದ್ನ ಬೇಕಿ ಎಲ್ಲಿ ಹೋಗ್ಯಾಳ ಏನ, ಚಂದ ಮನೆ ಬಂದ್ರೆ ಸಾಕಾಗೈತಿ. ಆ ದೇವ್ರಿಗೆ ಒಂದೇ ಕೇಳ್ಕೇಳದ್ ನಾನು, ಆಕೆ ಚಂದಾಗಿ ಮನೆ ಬರ್ಲಪ್ಪ ಅಂತಂದು. ಇದನ್ನ ಯಾರು ಅನ್ಭವಿಸ್ಯಾನ ಯಪ್ಪ, ಹೋಗ್ಲತ್ಲ ಹಾಳಾಗಿ. ಈಗ ಯಾರ್ದಪ್ಪ ಬಂತು ಫೋನು? ಸಾಕಾಗಿ ನಿಂತ್ಕೊಂಡಾಗ ಅದು ಭಾರಿ ಸಡಗ್ರಿ ಅದು ಫೋನಿಂದೊಂದು. ಅಯ್ಯ ಪಾಪ, ನನ್ನ ಮಗಳು ಫೋನ್ ಮಾಡೈತಿ, ಭಾಳ ದಿನ ಆತು ನಾನು ಹಚ್ಚಿಲ್ಲ ಫೋನ, ಅದಕ್ಕೆ ತಾನ ಹಚ್ಚಾಳ. ನಂದಿದ ಒಣ ರಾಡೆ ಜಗ್ಗ ಆಗ್ಬಿಟ್ಟತೆ, ಫೋನ್ ಹಚ್ಚಾಕ ಲಕ್ಷ್ಯ ಆಗಿಲ್ಲ.
ಹಲೋ ಯವ್ವ, ನಾನು ಬೇ, ಆರಾಮದಿಯೇ?
ಹ್ಞೂನವ, ನಾನು ಆರಾಮದನಿ. ನಿಮ್ಮ ಮನ್ಯಾಗ ಎಲ್ಲಾರು ಆರಾಮದಾರಲ್ಲ? ನೀನು, ನಿಮ್ಮ ಅತ್ತಿ, ನಿಮ್ಮ ಮಾವ, ನಿನ್ನ ಗಂಡ?
ಹ್ಞೂ ಬೇ, ನಾನು ಆರಾಮದನಿ. ಅತ್ತಿ ಮಾವ ಎಲ್ಲರೂ ಆರಾಮದಾರ. ಇವ್ರದ ನೋಡಿ ನನಗೆ ಚಿಂತೆಗಿರೋದು, ಬೇಡ ಅಂದಂಗೆಲ್ಲ ಹೋಗ್ಯಾರ. ಹ್ಞೂ ಒಂದು ಕಳಿಸ್ಬಿಟ್ಟನಿ, ಈಗ ಬೇಜಾರಾಗಕತ್ಬಿಟ್ಟತ್ ನನಗೆ. ಹೊತ್ತಿ ಸರಿಯಾಗಿ ಊಟ ತಿಂಡಿ ಮಾಡಿದ್ರೆ ಇಲ್ಲ ಅನ್ಸಾಕತೈತಿ.
ಮಾಡ್ತಾರ ಬಿಡವ, ಗಂಡ್ಮಕ್ಳು ಹೊರಗಿರ್ತಾರಲ್ಲ, ಮಂದ್ಯಾಗ ಹೋಗ್ಬಿಡ್ತೈತೆ ಅವ್ರಿಗೆ ಹೊತ್ತು. ನೀವೊಂದು ಆರಾಮಿರೋ ಸಾಕು.
ನೀನು ಹಿಂಗೆ ಹೇಳಿದ್ರೆ ಏನು ಮಾಡ್ಬೇಕು ಬೇ? ಯಾವಾಗ ಫೋನ್ ಮಾಡಿದ್ರನ ನೀ ಆರಾಮದಿ ಇಲ್ಲ, ಹೊತ್ತಿ ಸರಿ ಊಟ ತಿಂಡಿ ಮಾಡಿದಿಲ್ಲ, ಗುಳಿಗೆ ತಗೊಂಡಿಲ್ಲ, ಟಾನಿಕ್ ತಗೊಂಡಿಲ್ಲ ಅಂತಾರ. ಅದ ಯಾವಾಗ ಬರ್ತೀರಿ ಅಂತ ಕೇಳಿದ್ರೆ ಸಾಕು, ಎರಡು ಮೂರು ದಿನದಾಗ ಅಂತಾರ. ಆದ್ರೆ ನನಗಂತೂ ಒಬ್ಬಾಕಿ ಇರಕ್ಕೆ ಭಾಳ ಅಂದ್ರೆ ಭಾಳ ಬೇಜಾರಾಗಕತೈತಿ. ಯವ್ವ, ನನಗೆ ನಿಮ್ಮನ್ನೆಲ್ಲ ನೋಡ್ಬೇಕು ಅನ್ಸಾಕತೈತಿ ಬೇ, ಬಂದು ಕರ್ಕೊಂಡು ಹೋಗು. ಯಾವಾಗ ಬರ್ತಿದ್ದಿ?
ಬೇಜಾರಾಗಬೇಡವ ಮಗಳ, ನನಗೂ ನಂಗೆ ಅನ್ಸಾಕತೈತಿ ಗಡ ಕರ್ಕೊಂಬರ್ಬೇಕು ಅಂತಂದು. ಆದ್ರೆ ಏನು ಮಾಡ್ಬೇಕು, ನಿಮ್ಮ ಅಪ್ಪನ ತಂಗಿದು ಅದ ನಿಮ್ಮ ಅತ್ತಿದು ಏನು ದೊಡ್ಡ ಡಾಂಬ್ರಾಟನ ನಡೆದ್ಬಿಟ್ಟತೆ ಆಕಿದು.
ಯಾಕೆ ಬೇ, ಏನಾತು? ಬಂದಾಳೇನ ಅತ್ತಿ?
ಇಲ್ಲವ, ನಿಮ್ಮ ಅತ್ತಿ ಬಂದಿಲ್ಲ, ಅತ್ತಿ ಗಂಡ ಬಂದದ್ದ ಮಾವ. ಏನು ಮಾಡ್ಬೇಕು, ನಾವು ಏಟರ ಒಟ್ಟು ರೊಕ್ಕನಾರ ಹೊಲನಾರ ಕೊಟ್ರಾತು ಅಂತಂದು ಮಾರಕ್ಕೆ ಹಚ್ಚೆ ಹೊಲನ. ಇಷ್ಟು ದಿನ ಭಾಳ ರೇಟಿಗೆ ಕೇಳ್ತಿದ್ರವ ಹೊಲನ, ಈಗ ಮಾರಕ್ಕೆ ಹಚ್ಚೋದ್ರಾಗನ ನಮ್ಮ ಹಸು ಐತಿ ಅಂತ ಗೊತ್ತಾಗತ್ಗಿನ ಭಾಳ ಕಮ್ಮಿ ಕೇಳಕತ್ಬಿಟ್ಟಾರ. ಅದಕ್ಕೆ ನಿಮ್ಮ ಅಪ್ಪಗ ಹೊಲ ಮಾರಾಕು ಮನಸ್ಸಾಗೋಲ್ದು. ಅದ್ರಾಗ ಹೊಲನಾರ ಕೊಟ್ಟು ಕೈ ಬಿಟ್ರಾತ ಇವ್ರಿಗೆ ಅಂದ್ರೆ ಇವಕ್ಕ ಉಳಿಸ್ಕೊಳ್ಳೋ ಯೋಗ್ಯತೆನೇ ಇಲ್ಲ. ಕಡೆಗೆ ಯಾವ್ದನ್ನ ಬಾಯಿ ಬಂದ ರೇಟಿಗೆ ತೂರಿ ಹೋಗಂಗದವ. ಹಂಗಾಗಿ ಏನು ಮಾಡ್ಬೇಕಂತಂದ ಗೊತ್ತಾಗ್ಲಿಲ್ಲ. ಅದಕ್ಕೆ ಇನ್ನೂ ವಿಚಾರ ಮಾಡಾಕತ್ತೇವಿ. ಅದು ಅಲ್ದೆ ಈಕಿ ಭಾಗ್ಯವ ನಿಮ್ಮತ್ತಿ ಎಲ್ಲಿ ಹೋಗ್ಯಾಳ ಏನ ನಮಗೂ ತಿಳಿದಿಲ್ಲ. ಅವ ರಾಜಪ್ಪ ಬಂದು ನಮ್ಮ ಮೇಲೆ ಹಾರಾಡಕತ್ತಾನ, ನಿಮ್ಮ ಅಪ್ಪನ ಮೇಲೆ ನನ್ನ ಮೇಲೇನ. ಏ ನಿಮ್ಮ ಮನೆಗಿಂದನ ಹೋಗ್ಯಾಳ ನನ್ನ ಮಗಳು, ನನ್ನ ಹೆಂಡತಿ, ನಾ ಕಂಪ್ಲೇಂಟ್ ಕೊಡ್ತೀನಿ, ನಿಮ್ಮಿಬ್ಬರನ್ನ ಒಳಗೆ ಹಾಕಿಸ್ತೀನಿ, ಹಾಂಗ ಹಿಂಗ ನೀವ ಏನ ಮಾಡಿರ ಅವ್ರಿಗೆ ಏನ್ ಬಿಡು, ಬಾಯಿ ಬಂದದ್ದು ಒಂದು ಉಳಿಸ್ಲಿಲ್ಲ, ಎಲ್ಲ ಮಾತಾಡಿ ಹೋದ ಅವ್ನ ಬಾಯಿ ಸೇದ್ಲಿ.
ಹೌದಾ, ಇಷ್ಟೆಲ್ಲ ಆಗೈತಿ ನೋಡವ್ವ, ಇಷ್ಟೆಲ್ಲ ಆಗೈತಿ. ತೀರ ಮಗಳಿಗೆ ಒಂದು ಮಾತು ಹೇಳ್ಬೇಕು ಅನ್ಸಿಲ್ಲಲ್ಲ ಬೇ ನಿನಗೆ? ಅಷ್ಟು ಕಡೆಯಲಿಕ್ಕೆ ಆದ್ನೇನು ನಾನು? ನೀವೆಲ್ಲಾರು ಅಲ್ಲಿ ಕಣ್ಣೀರ ಕೈ ತೊಳ್ಯಾಕತ್ತೀರಿ, ನಾನು ಇಲ್ಲಿ ಹೆಂಗೆ ಬೇ ಆರಾಮಾಗಿರಲಿ? ಅದಕ್ಕೆ ನನಗೆ ಎರಡು ದಿನದಿಂದ ಭಾಳ ಅಂದ್ರೆ ಹೊಟ್ಟೆಗಿನ ಒಂಥರ ಕಸಿ ಬಿಸಿ ಆಗಾಕತ್ತಿತ್ತು, ಒಂಥರ ಸಂಕಟದಂಗೆ ಆಗಾಕತ್ತಿತ್ತು. ಅತ್ತಿಯವ್ರ ಎದುರಿಗೆ ಹೇಳಿದ್ ನಾನು, ಅತ್ತಿಯರ ಹಿಂಗೆ ಹಿಂಗೆ ಆಗಾಕತ್ತೈತ್ರಿ ನನಗೆ ಅಂತಂದು. ಅವರಿದ್ದು ಹೊಟ್ಟೆ ಹಸ್ತಿರ್ಬೇಕು, ಹಣ್ಣು ತಿನ್ನು, ಹಾಲು ಕುಡಿ, ಇಲ್ಲ ಊಟ ಮಾಡು ಅಂತ ಹೇಳಿದ್ರು. ಅದಕ್ಕೆ ನಾನು ಸುಮ್ಮನಾದೆ, ಇದ್ರೆ ಇರ್ಬೋದೇನ ಬಿಡು, ನನಗೂ ಗೊತ್ತಿಲ್ಲ ಅಂತಂದು.
ಯವ್ವ ನೋಡವ್ವ, ತವ್ರ ಮನೆ ಮೇಲೆ ಎಷ್ಟರ ಕಾಜಿ ಐತ್ ನಿನಗ. ನಾನೇನಿದ್ರೆ ಒಂದು ಮಾತು ಹೇಳಿಲ್ಲ ಅದ್ರ ಬಗ್ಗೆ, ಹಿಂಗಾತ ಹಿಂಗಿಲ್ಲ ಅಂತಂದು ನಿನಗೆ ಇಷ್ಟು ಸಂಕಟ ಆಗೈತಲ್ಲ. ಹೋಗ್ಲಿ ಬಿಡವ್ವ, ಬೇಸರ ಮಾಡ್ಕೋಬೇಡ. ನಮ್ದು ಹಂಗ ಇದ್ದದ್ದ, ಅದನ್ನೆಲ್ಲ ನಾವ ಬಗೆಹರಿಸ್ಕೊಂತೇವಿ. ನೀ ಏನು ಚಿಂತೆ ಮಾಡಬೇಡ. ಇನ್ನ ಒಂದು ವಾರದಾಗ ಬಂದು ಒಟ್ಟು ನಿಯಮ ಮಾಡಿ ಕರ್ಕೊಂಬಂದ್ಬಿಡ್ತಾನವ. ಒಂದು ಒಂದು ವಾರ ತನಕ ತಡ್ಕ ಸಾಕಷ್ಟ.
ಮೀನಾಕ್ಷಿ, ತಾ ಇಲ್ಲಿ ಫೋನ್, ನಾ ಮಾತಾಡ್ತಾನೆ. ನಿನಗೆ ಎದಕ್ಕೆ ಬೇಕು ಇಂಥ ಒಣ ಟೆನ್ಷನ್ ಎಲ್ಲ? ಆರಾಮಿರ ಅಂತಂದು ಹೇಳಿದ್ರೆ ಬರೇ ನಿಂದು ನಿಮ್ಮ ಪಾಪಂದು ಆರೋಗ್ಯ ನೋಡ್ಕೆ ಸಾಕು ನೀನು. ಅತ್ತಿಯರ ಅದು ಅವನ ಜೊತೆ ಮಾತಾಡಕತ್ತಿದ್ರಿ. ಇರ್ಲಿ ತಂಬ, ಇಲ್ಲಿ ನಾ ಮಾತಾಡ್ತಾನೆ, ನೀವು ಹೋಗಿ ರೆಸ್ಟ್ ಮಾಡು. ಹಲೋ ಬೀಗ್ರ, ನಾನು ನಿಮ್ಮ ಬೀಗ್ತಿ ಮಾತಾಡೋದು.
ಹಾಂ ಹೇಳ್ರಿ ಅಕ್ಕರ, ಆರಾಮದಿರಿ? ಅಣ್ಣಾರ ಆರಾಮದಾರ್ರಿ?
ಹ್ಞೂ, ನಾವು ಆರಾಮದವ, ನೀವು ಆರಾಮದಿರಲ್ಲ?
ಹ್ಞೂ ಹ್ಞೂ ರೀ, ಆರಾಮದ ನೋಡು. ನಮಗೆ ಎದ್ರದ್ರಿ ಚಿಂತೆ? ಇದ್ದದ್ದು ಒಂದು ಮಗಳನ್ನ ದೊಡ್ಡ ಮಂತನ ಕೊಟ್ಟು ಮದುವೆ ಮಾಡೇವಿ, ಇನ್ನೊಬ್ಬಾಕೆದಾಳ, ಆಕಿದೇನು ದಿನ ತಡ ಬಿಡ್ರಿ, ಆರಾಮದ ನೋಡ್ರಿ ನಾವು.
ನೋಡವ, ನನಗಂತೂ ಸುತ್ತಿ ಬಳಸಿ ಎಲ್ಲ ಮಾತಾಡಕ್ಕೆ ಬರಲ್ಲ. ಏನೈತಿ ಇದ್ದದ್ದಿದ್ದಂಗೆ ಹೇಳ್ತಾನೆ, ಹಂಗಂತ ನನ್ನ ತಪ್ಪು ತಿಳಿಬೇಡ ನೀನು. ಇವ್ರೇನಪ್ಪ ಬರೇ ರೊಕ್ಕದ ಹಮ್ಮ ತೋರಿಸ್ತಾರ ಅಂತಂದು ಹಂಗೂ ಅನ್ಕೋಬೇಡ.
ಇಲ್ರಿ, ನಾನು ಯಾಕೆ ಹಂಗ ಅನ್ಕಲ್ಲೆ? ಏನಿಲ್ಲ ಹೇಳ್ರಿ, ಏನದು?
ಅದು ನಿಮಗೇನಾರ ರೊಕ್ಕದ ತೊಂದ್ರೆ ಇದ್ರೆ ನಮ್ಮ ಎದುರಿಗೆ ಹೇಳ್ರಿ, ಅದು ಬಿಟ್ಟು ನಮ್ಮ ಸೊಸೆ ಮುಂದೆ ಹೇಳಬೇಡ್ರಿ. ಆಕೆ ಮೊದ್ಲ ಸೂಕ್ಷ್ಮದಾಳ, ಆಕೆ ಆರೋಗ್ಯ ಕೆಡಿಸ್ಬೇಡ್ರಿ ನೀವು. ಅದು ಅಲ್ದ ಆಕೆ ಹೊಟ್ಟೆಲ್ ಬೇರೆ ಅದಾಳ, ನಿಮಗೆ ಗೊತ್ತಿದ್ದದ್ದು ಮಾತೈತಿ, ಅದ್ನೇನು ಹೊಳ್ಳ ಮಳ್ಳ ಹೇಳೋದೈತ್ರಿ ನಾನು?
ಇಲ್ರಿ ಅಕ್ಕರ, ನಾನೇನು ಹೇಳಿಲ್ಲ ಬಿಡ್ರಿ, ಆಕೆ ರೊಕ್ಕದ ವಿಚಾರನ ತೆಗ್ದಿಲ್ಲ. ನಿಮಗೆ ಯಾಕ್ರಿ ಹಂಗ ಅನಸ್ತು? ಹೋಗ್ರಿ, ನಮಗೆ ಎದಕ್ಕೆ ತೊಂದರೆ ಐತಿ ಈಗ? ಏನು ಬ್ಯಾಡ್ರಿ, ನಮ್ಮ ರೊಕ್ಕ ಇಕ್ಕ ಎಲ್ಲ ಎಲ್ಲ ಆರಾಮದೇವ್ ನಾವು.
ನೋಡವ್ವ, ನೀ ನಿನ್ನ ಮಗಳಿದ್ರಿಗೆ ಏನು ಮಾತಾಡಿ ಏನು ಬಿಟ್ಟೆ ನನಗೆ ಗೊತ್ತಿಲ್ಲ. ಆದ್ರೆ ಆಕೆ ಆಗಿದ್ದ ಟೆನ್ಷನ್ಗೆ ನಾನು ಮಗಳಲ್ಲೇನು, ನನಗೆ ಕಷ್ಟ ಹೇಳಬಾರ್ದೇನು ನೀವು, ಹಂಗೆಲ್ಲ ಮಾತಾಡೋದು ನನ್ನ ಕಿವಿಯಾರ ಕೇಳಿಸೈತಿ, ಅದಕ್ಕೆ ಹೇಳಕತ್ತೇನೆ. ಅಲ್ಲವ, ಇಷ್ಟು ದೊಡ್ಡ ಮಂತ್ಯಾನಕ್ಕೆ ಮಗಳು ಕೊಟ್ಟಿದಿ ಅಂದಮೇಲೆ ಈ ಎಲ್ಲ ಆಸ್ತಿ ಒಳಗೆ ನಿನ್ನ ಮಗಳದು ಅಧಿಕಾರ ಇದ್ದೇ ಇರ್ತೈತಿ. ಅದಕ್ಕೆ ನಿಮಗೆ ಏನು ಕಷ್ಟ ಬಂದ್ರೂ ಯಾವ್ದ ಅಂಜಿಕೆ ಹೇಳೋಕೆ ಇಲ್ದಂಗೆ ಬಿಂದಾಸಾಗಿ ಬಂದು ನನಗಿಷ್ಟು ರೊಕ್ಕ ಕೊಡು ಮಗಳ ಅಂತ ಕೇಳ್ರಿ, ಇಸ್ಗರ್ರಿ, ನಾ ಬ್ಯಾಡ ಅನ್ನೋದಿಲ್ಲ. ನೀವು ಹಿಂಗೆ ಕೇಳಿದ್ರಲ್ಲ ಅಂತೇಳಿ ನನಗಾಗಲಿ ನನ್ನ ಗಂಡಗಾಗಲಿ ನನ್ನ ಮಗ್ಗಾಗಲಿ ಏನೂ ಬೇಜಾರಿಲ್ಲ.
ಅಕ್ಕರ ಭಾಳ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನನಗೆ. ಇಂಥ ಕಾಲದಾಗನ ಇಂಥ ಬೀಗರು ಸಿಕ್ಕಿರೋದು ನಮ್ದ ನಸೀಬ್ರಿ. ಭಾಳ ಅಂದ್ರೆ ಭಾಳ ದೊಡ್ಡ ನಸೀಬ್ ಬಿಡ್ರಿ ನಮ್ದು. ಯಾವ ಜನ್ಮದಾಗ ಯಾವ ದೇವ್ರಿಗೆ ಎರಡು ಹೂ ಜಾಸ್ತಿ ಏರ್ಸಿದ್ವೇನ, ಭಾಳ ಒಳ್ಳೆ ಬೀಗರು ಸಿಕ್ಕಿರಿ. ನಿಮ್ಮನ್ನ ಹೊಗಳ್ಬೇಕಂತ ನಿಮ್ಮಿದ್ರೆ ಹೇಳೋ ಮಾತಲ್ರಿ ಇದು. ಅದು ಯಾರ ಮುಂದಾದ್ರನ ಹೇಳ್ಕೊಬೋದ್ರಿ, ಅಷ್ಟು ಒಳ್ಳೆತನ ಐತಿ. ತಮ್ದ ಸುಟ್ರು ಸುಡ್ಲಾರ್ದಷ್ಟು ಆಸ್ತಿ ಇರ್ತೈತ್ರಿ. ಆದ್ರೂ ಬಂದಂತ ಸ್ವಸ್ಥರಿಗೆ ಒಂದು ಚಪಾತಿ ಲಟ್ಸ ಲತುಡಿ ತಂದಿಲ್ಲ, ಮಣಿ ತಂದಿಲ್ಲ, ಉಪ್ಪಿಟ್ಟು ತಿನ್ನೋ ಚಮಚ ತಂದಿಲ್ಲ ಅಂತಂದು ಸೊಸಿಗೆ ಅಣ್ಕಿಸ್ ಅಣ್ಕಿಸ್ ಬೈಯೋದಲ್ದ ಆಕೆ ಮುಂದನ ಅವ್ರವ್ವ ಅವ್ರಪ್ಪಗ ಬೈಯರ್ ಭಾಳ ಜನ ರೀ ಅದಾರ. ನಾವು ಕೇಳೇವಿ ನೋಡೇವಿ.
ಎಲ್ಲಾರ ಅತ್ತೆರ ನಿಮ್ಮಂಗನ ವಿಚಾರ ಮಾಡಿಬಿಟ್ರೆ ಜಗತ್ತಿನ ಮೇಲೆ ಅತ್ತಿ ಸೊಸಿ ಅನ್ನ ಜಗಳನ ಇರಂಗಿಲ್ಲ ನೋಡ್ರಿ. ಒಟ್ಟ ಅವರ ತಾಯಿ ಮಗಳಂಗ ಹೊಂದ್ಕೊಂಡ್ಬಿಡ್ತಾರ, ತವ್ರ ಮನೇನ ನೆನ್ಪು ಹಾರ್ಬಿಡ್ತಾರ್ರಿ ಮಕ್ಳು.
ಹಾಂ ಸರಿ ತಗೊಳವ, ಇರಲಿ. ಇಡ್ಲ್ಯಾ ಫೋನ?
ಹ್ಞೂ ರೀ, ಆತ್ ತಗೊಳ್ರಿ, ಇಡ್ರಿ.
ಯಾಕ ಮೀನಾಕ್ಷಿ ಏನಾತು, ಯಾಕೆ ಅಳಾಕತ್ತಿದಿ? ಅತ್ತಿಯರ ನಿಮ್ಮ ಮಾತು ಕೇಳಿ ನನಗೆ ದುಃಖ ತಡ್ಕೊಳಕ್ಕಾಗ್ಲಿಲ್ರಿ. ನಮ್ಮ ತವ್ರ ಮನೆ ಮೇಲೆ ಎಷ್ಟು ಕಾಳಜಿ ಐತ್ರಿ ಅತ್ತಿಯರ ನಿಮಗೆ. ಏ ನೀನ ಹುಚ್ಚವ್ವ, ನೀನು ಅಳದ ಕರೆದ ಮಾಡಬಾರ್ದು, ನಿನ್ನ ಹೊಟ್ಟೆಗೇನು ಕೂಸಿಗೇನು ತೊಂದರೆ ಆಗಬಾರ್ದು ಅಂತ ನಾ ನಿಮ್ಮ ಅವ್ವಗೆ ಇಷ್ಟೆಲ್ಲ ಸವಲತ್ತು ಹೇಳೇನಿ, ನೀ ನೋಡಿದ್ರೆ ಈಗ ಹತ್ಕಂತ ನಿಂತೀವ, ಏನು ಹೇಳ್ಬೇಕ ನೋಡಿದಕ್ಕೆ. ಇಲ್ರಿ ಅತ್ತಿಯರ, ಇದು ದುಃಖಕ್ಕಲ್ರಿ ಅತ್ತಿಯರ ಬರಾಕತ್ತಿರೋದು ಕಣ್ಣೀರು ಖುಷಿಗಿರಿ. ನನಗೇನು ಹೇಳ್ಬೇಕಂತನೂ ಗೊತ್ತಾಗ್ಲಿಲ್ರಿ, ಅದಕ್ಕೆ ಅಳು ಬಂತ್ರಿ. ಆತ ಆತ ಸಮಾಧಾನ ಮಾಡ್ಕೆ. ನೀ ಇಲ್ಲಿ ನಿಮ್ಮ ಅವ್ವನ ಜೊತೆ ಮಾತಾಡಕತ್ತಿದೆ, ನಿನ್ನ ಫೋನ್ ಬಿಜಿ ಬಂದೈತೆ ಅಂತೇಳಿ ವಿನಯ್ ನನ್ನ ಫೋನಿಗೆ ಫೋನ್ ಮಾಡಿದ್ದ, ಹೋಗಿ ಮಾತಾಡೋಗು. ಹ್ಞೂ ರೀ ಅತ್ತಿಯರ, ಮಾತಾಡ್ತಾನೆ.
ಏ ಬಾರ ಲಘು ಲಘು, ನೀ ಏನು ಮದುವೆಗೆ ಹೊಂಟಿಲ್ಲ, ನೀಟಾಗಿ ನಿಬ್ಣಕ್ಕೆ ಹೋಗೋರಂಗೆ ರೆಡಿ ಆಗಾಕತ್ತಿಯಲ್ಲ, ಯಾವ್ದೋ ಒಂದು ಇದ್ದದ್ದು ಉಟ್ಕೊಂಬರಬಾರ್ದ?
ಏ ಬಂದು ಬಂದೆ, ಸಮಾಧಾನ ಐತಿಲ್ಲ, ಒಂಚೂರು ಸೀರೆ ಉಟ್ಕೊಳ ತನಕ ಪುರ್ಸತ್ತಿಲ್ಲ ನೋಡಪ್ಪ ನಿಮಗಂತೂ, ಹಂಗೆ ಚಲೋ ಇಟ್ಬಿಡ್ತೀರಿ ಬಾ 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 ಅಂತ ಹೇಳಿ. ನಿಮ್ಮ ನಡ್ರಿ, ಆತಲ್ ರೆಡಿ ಅದೇ.
ಅಲ್ಲ ನೀ ತಯಾರಾದಿ, ಆದ್ರೆ ನಿನ್ನೆ ನಾ ಹೇಳಿದ್ನಲ್ಲ ಅದನ್ನೆಲ್ಲ ಕಂಠಪಾಠ ಮಾಡಿ ಇಲ್ಲ, ನಾ ಹೆಂಗೆ ಹೇಳೇನಿ ಹಂಗೆ ಹೇಳ್ಬೇಕು ನಿಮ್ಮ ಅಣ್ಣಾತಿಗೆ ಎದುರಿಗೆ. ಒಂದು ಅಕ್ಷರ ಆ ಕಡೆ ಆಗಂಗಿಲ್ಲ, ಒಂದು ಅಕ್ಷರ ಈ ಕಡೆ ಆಗಬಾರ್ದು ಏನ?
ಹ್ಞೂ ಆತ್ ತಗರಿ, ನೀವು ಹೆಂಗೆ ಹೇಳಿರಲ್ಲ ಹಂಗೆ ಹೇಳ್ತಾನಂತ. ಒಂದು ಅಕ್ಷರ ಹತ್ತಿತ್ತ ಆತಂದ್ರೆ ನಂದಲ್ಲೇ ನಾಲಿಗೆ ಕೊಯ್ದು ಬಿಡುವಂತಂತ ನೀನು. ಅಪ್ಪ ನಾನು ಬರ್ತಾನೆ, ಬರೀ ಅವನಷ್ಟು ಹೊರಗೆ ಕರ್ಕೊಂಡು ಹೊಂಟ್ರೆ ನನಗೂ ಒಳಗಿದ್ದಿದ್ದಿದ್ದು ಸಾಕಾಗೈತಿ. ಮತ್ತು ನೀ ಕರ್ಕೊಂಡು ಹೋಗಿಲ್ಲ ಅಂದ್ರೆ ನೋಡು, ಮತ್ತು ನಾನು ಅವನ್ನ ಕಳ್ಸಲ್ಲ.
ಏ ಹಂಗೆ ಮಾಡಬೇಡವ, ನಮ್ಮವ್ ಶಾಣ್ಯಾಕಿ. ಇದು ಒಂದಿನ ಇದು ಒಂದಿನಾನ ಇವತ್ತು ಒಂದಿನ ಭಾಳ ಅಂದ್ರಷ್ಟ. ಹ್ಞೂ ನಿಮ್ಮ ಅವ್ವನ ಜೊತೆಗೆ ಹೋಗಿ ರೊಕ್ಕ ಇಸ್ಕೊಂಡ್ ಬಂದ್ಬಿಡ್ತೇವೆ. ಆಮೇಲೆ ಆರಾಮಲ್ಲ, ಮತ್ತೆ ಯಾರ್ದೈತೆ ಆರ್ಸ್ನಾಟಿಲ್ಲ ದೆವ್ವನ್ ಕಾಟಿಲ್ಲ. ನಿಮ್ಮವ್ವನ ರಾಣಿ, ನೀನ ರಾಜ್ಕುಮಾರಿ, ನಾನ ರಾಜ್ಯ, ಹೆಸ್ರಿಗೆ ತಕ್ಕಂಗೆ.
ಹೌದವ, ನಿಮ್ಮಪ್ಪ ಹೇಳ್ದಂಗೆ ಕೇಳು ಒಂಚೂರು. ನಾವೇನು ಯಾರ್ದಾರ ಸಲುವಾಗಿ ಮಾಡ್ತೇವೆ ನಮ್ಮ ದೇವಕ್ಕೆ? ಎಲ್ಲ ನಿನ್ನ ಸಲುವಾಗಿ ಎಲ್ಲನ. ನಮಗಾರ ಯಾರದಾರವ, ನೀನು ಒಬ್ಬಕ್ಕೆ ಮಗಳು, ನಿನ್ನ ಸಲುವಾಗಿ ನಾವು ಇಷ್ಟು ಬಡ್ದಾಡೋದು. ಹಾಂ ಯವ್ವ, ಅಪ್ಪ ಹೇಳ್ದಂಗೆ ಕೇಳ. ಆದರೂ ಯವ್ವ ನನಗೆ ಹೆದ್ರಿಕತ್ತೆವ, ಒಳಗೆ ಒಬ್ಬಕ್ಕೆ ಇರೋಕ ಇಷ್ಟು ದೊಡ್ಡ ಮನೆ ಐತಿದು, ಹೆಂಗಿರಲಿ ನಾನು? ಭಾಳ ಏನು ತಡ ಮಾಡಂಗಿಲ್ಲವ, ಹೋದರ ರೊಕ್ಕ ಇಸ್ಕೊಂಡದ್ದು ಹೊಳ್ಳಿ ಬಂದ್ಬಿಡ್ತೇವೆ. ಹಾಂ ಬೇಜಾರು ಮಾಡ್ಕೋಬೇಡ, ಬರ್ತೈತಗ ನಾವು. ಕದ ಹಾಕ್ಯಾ ಒಳಗಿಂದ? ಒಳಗಿಂದ ಕದ ಹಾಕ್ಯಂದ್ರೇನು ಹಾಕ್ಯಲಾರ್ದ್ರೆ ಏನು ಉಪಯೋಗ? ಅಪ್ಪ ಹೆಂಗು ಹೊರಗಿಂದ ಕಿಲಿ ಹಾಕ್ಯಂದು ಹೋಗತ್ತಲ್ಲ. ಹ್ಞೂ ಸರಿ ತಗ, ಇರ್ತಾನೆ. ಗಡ ಬರ್ಬೇಕಾ ಯವ್ವ ಮತ್ತೆ? ಮತ್ತಿಲ್ಲ ಅಂದ್ರೆ ನನಗೆ ಹೆದ್ರಿಕತ್ತೆ ಬೇ. ಹ್ಞೂನವ, ಗಡ ಬರ್ತೈತಗ. ಬರ್ರಿ ಗಡ ಗಡ ಹೋಗೋಣ. ಅಲ್ಲಿ ಲಕ್ಷ್ಮೀದೇವಿ ಕಾಯಕತ್ತಾಳ, ಯಾವಾಗ ಬರ್ತಾಳಪ್ಪ ಭಾಗ್ಯ, ನನ್ನ ಯಾವಾಗ ಎತ್ಕೊಂತಾಳಪ್ಪ ಆಕಿ ಕೈಯಾಗ ಅಂಥೇಳಿ. ಬರ್ರಿ ಬಡ ಬಡ.
ನನ್ನ ಹೆಂಡ್ತಿ ಅನ್ಕಂಡಳ, ನನ್ನ ಗಂಡ ಭಾಳ ಒಳ್ಳೆವದನ, ರೊಕ್ಕ ಇಸ್ಕೊಂಡ್ಮೇಲೆ ನಮ್ಮ ಜೀವನ ಆರಾಮ್ ಇರ್ತತಿ ಅಂತಂದು. ಆದ್ರೆ ನಾನು ಹಾಂ ಒಂದು ರೂಪಾಯಿ ರೊಕ್ಕ ಹತ್ತು ಕೊಡಲ್ಲ ಆಕಿಗೆ. ಅದನ್ನ ಎಲ್ಲಿ ಕಳಿಸ್ಬೇಕು ಅಲ್ಲಿ ಕಳಿಸ್ಬಿಡ್ತಾನೆ. ಈಕಿನ ಮತ್ತೆ ಎಲ್ಲಿ ಇಡ್ಬೇಕು ಅಲ್ಲೇ ಇಡ್ತಾನೆ. ನೋಡ್ಲಿಕ್ಕೆ ನನ್ನ ಹೆಂಡ್ತಿ ಹೆಂಗೆ ಆಟ ಆಡಿಸ್ತಾನೆ ಈಕಿನ್ನ.
ಈಕೆ ಯಾಕಪ್ಪ ಇಷ್ಟೊತ್ತಿನಾಗ ಫೋನ್ ಮಾಡ್ಯಾಳ? ಹೇಳೇನಿ ಈ ಟೈಮ್ನಾಗೆಲ್ಲ ಫೋನ್ ಮಾಡಬೇಡ ಅಂತಂದು. ಏನಿರ್ಬೇಕಾತು? ನಾನು ನೋಡಿದ್ರೆ ಈಕಿನ ಹೊರಗೆ ಕರ್ಕೊಂಡು ಹೊಂಟೇನಿ ನನ್ನ ಹೆಂಡ್ತಿನ. ಅವಾಗನೇ ಈಕಿದು ಬರ್ಬೇಕ ಫೋನ್. ಏನು ಮಾಡ್ಲೀಗ? ಮಾತಾಡೋಕ್ಕೂ ಆಗಂಗಿಲ್ಲ. ಮೆಸೇಜ್ ಹಾಕ್ಬಿಡ್ತಾನೆ ಸುಮ್ಮನೆ. Hi darling, I call you later. ಮತ್ತೆ ಯಾಕೆ ವಾಪಸ್ ಬಂದೆ? ನಡಿ, ನಾನು ಬರಕತ್ತೇನಲ್ಲ.
ಅಯ್ಯ, ನೀವೊಂದು ರೊಕ್ಕ ತುಂಬ್ಕೊಂಬರಕ್ಕೆ ಚೀಲ ಬೇಡೇನ? ಅಕ್ಕ ಚೀಲ ತಗೊಂಡು ಹೋಗಾಕಂತ ಬಂದೆ. ಎಲ್ಲಿಟ್ಟಿರಿ ಚೀಲಗಳ? ಈ ಮನೆ ಹೊಸ್ತು, ನನಗೆ ಎಲ್ಲದವ ಏನೋ ಗೊತ್ತಿಲ್ಲ. ಒಂದು ಚೀಲ ತಕ್ಕೊಂಡು ನಡ್ರಿ.
ಹೌದಾ? ನಾನು ಯಾಕಾರ ಮತ್ತೆ ನಿರ್ಧಾರ ಬದಲಿ ಮಾಡಿಗಿಡಿದಿಲ್ಲ ಈಕಿ ಅಂತ ಮಾಡಿದ್ದೆ. ಚೀಲೋದಿಲ್ಲ, ನಡಿ, ಅಲ್ಲಿ ಹೋಗ್ತಾ ಪೇಟೆಗ ಒಂದು ಚೀಲ ತಗೊಂಡು ಹೋದ್ರಕತಿ ಗೊಟ್ಟು ಮುಟ್ಟದ್ದು.
ಹಾಂ ಹೌದಲ್ಲ, ಹಂಗ ಮಾಡಿದ್ರತ್ ನಡ್ರಿ. ನೀವೇನ ಇನ್ನೂ ಇಟ್ಟತ್ತಂದ್ರೆ ಒಳಗದ್ರಿ, ನಾ ಹೊರಗೆ ಹೋಗಿ ಎಟಾತಾತ, ಈಗ ಬರ್ತೀರಾ ಆಗ ಬರ್ತೀರ ಅಂತ ಕಾಯ್ಕೊಂತ ನಿಂತನಿ. ನೀವೇನು ಒಳಗೆ ಮಂತ್ರ ಜಪಿಸ್ಕೊಂತ ನಿಂತಾರೇನ?
ಮಂತ್ರ ಜಪ್ಸಕತ್ತಿದ್ದಿಲ್ಲ, ರೊಕ್ಕ ಬಂದ್ಮೇಲೆ ನನ್ನ ಹೆಂಡತಿಗೆ ಏನೇನು ಕೊಡಿಸ್ಬೇಕು ಏನೇನಿಲ್ಲ ಅಂತ ನೆನಪು ಮಾಡ್ಕೊಳಕತ್ತಿದ್ದೆ.